ಏನಾಗತ್ತೆ ಹೇಳು, ಏನಾಗತ್ತೆ ಹೇಳು ಅಂತ ಐದೈದು ನಿಮಿಷಕ್ಕೂ ಸಮಾಧಾನ, ನೋಡು ಫಿಲಮ್ನ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ನನಗೆ ಬಹಳ ಕಾಂಪ್ಲಿಕೇಟೆಡ್ ಅಂತ ಹೇಳಲ್ಲ, ಆದ್ರೆ ಬಹಳ ಮುಖ್ಯವಾದ ಸಬ್ಜೆಕ್ಟ್ ಬಹಳ ಸರಳವಾಗಿ ಹೇಳಿ ಮುಗಿಸಿದ್ದಾರೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ, ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಊರಿನ ಗಯ್ಯಾಳಿಗಳಾಗಿರ್ಬೋದು, ಕೌದಿ, ಹಜ್, ಈ ತರ ಹಲವಾರು ಸಿನಿಮಾಗಳನ್ನು ಮಾಡಿದ್ದೀನಿ. ಕಿರುತೆರೆಯಲ್ಲೂ ಮಹಾದೇವಿ ಅನ್ನೋ ಸೀರಿಯಲ್ ಅಲ್ಲಿ ಮಹಾದೇವಿ ಪಾತ್ರವನ್ನ ಮಾಡ್ತಾ ಇದ್ದೆ. ಎಲ್ಲಿಂದ ಪ್ರಯಾಣ ಶುರು ಆಯ್ತು ಅಂತ ಗೊತ್ತಿಲ್ಲ, ಆದ್ರೆ ಪ್ರಯಾಣ ಮುಗಿಯೋ ಅಷ್ಟೊತ್ತಿಗೆ ನನಗೀಗ 3 ವರ್ಷದ ಒಂದು ಮಗಳಿದ್ದಾಳೆ. ಸೊ ಈಗ ಇದನ್ನ ನೋಡಿದಾಗೆ, ಶೈಲಜಾ ಮ್ಯಾಮ್ ಹೇಳ್ದಾಗೆ, ನಾವು ಶುರು ಮಾಡಿದಾಗ ಎಷ್ಟೊಂದು ಅನ್ನಿಸ್ದಲ್ಲೇ ಇರೋದು ಅಥವಾ ನಮಗೆ ಅದರ ಬಗ್ಗೆ ಗಮನ ಹರಿಸ್ದಲ್ಲೇ ಇರೋದು, ಈ ಸತಿ ನಾವ್ ಅದನ್ನ ಇಡೀ ಚಿತ್ರನ ನೋಡಿದಾಗ ಸಾಕಷ್ಟು ಬಾರಿ ಓ ಇದು ಇತ್ತ ಈ ಕಥೆ, ಅನ್ಕೊಂಡಿದ್ವಾ ಹೀಗೆ ಅಂತ ಅನ್ಸಿದ್ದ ಸನ್ನಿವೇಶಗಳು ಜಾಸ್ತಿ ಇತ್ತು. ನಾನು ಆಕರ್ಷ್ ಪಕ್ಕನೇ ಕೂತ್ ನೋಡ್ತಾ ಇದ್ದೆ ಸಿನಿಮಾನ. ಅವಾಗ ಏನಾಗತ್ತೆ ಹೇಳು, ಏನಾಗತ್ತೆ ಹೇಳು ಅಂತ ಐದೈದು ನಿಮಿಷಕ್ಕೂ ಸಮಾಧಾನ, ನೋಡು ಫಿಲಮ್ನ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ನನಗೆ ಬಹಳ ಕಾಂಪ್ಲಿಕೇಟೆಡ್ ಅಂತ ಹೇಳಲ್ಲ, ಆದ್ರೆ ಬಹಳ ಮುಖ್ಯವಾದ ಸಬ್ಜೆಕ್ಟ್ ಬಹಳ ಸರಳವಾಗಿ ಹೇಳಿ ಮುಗಿಸಿದ್ದಾರೆ. ಸೊ ಹಾಗಾಗಿ ಇಡೀ ತಂಡಕ್ಕೆ, ನಾವು ಮಗುನ ಬೆಳೆಸ್ಬೇಕಾದ್ರೆ ಹೇಳ್ತೀವಿ, ಒಂದ್ ಮಗುನ ಬೆಳೆಸಕ್ಕೆ ಇಡೀ ಒಂದು ವಿಲೇಜ್ ಬೇಕು, we need a village to raise a child ಅಂತ ಹೇಳ್ತೀವಿ. ಅದು ಸಿನಿಮಾಗಳಿಗೂ ಅಷ್ಟೇ ಮುಖ್ಯ. ನಮಗೆ ಒಬ್ಬರಿಂದ ಸಿನಿಮಾ ಆಗದೇ ಇಲ್ಲ, ಇಡೀ ತಂಡ ಒಟ್ಟಿಗೆ ಬಂದಾಗ ಮಾತ್ರ ಒಂದ್ ಸಿನಿಮಾ ಆಗೋದು. ಅಂಡ್ ಈ ಸಿನಿಮಾ ಇಷ್ಟು ಅದ್ಭುತವಾಗಿ ಆಗಿದೆ. ಅಂಡ್ ನನಗೆ ಇದನ್ನ ನೋಡಿದಾಗ ಓ ಇದಾದ್ಮೇಲೆ ಹಿಂಗಾಗತ್ತಾ ಅಥವಾ ಹಿಂಗೆ, and ending was very surprising. ಯಾಕಂದ್ರೆ ಸರಳವಾಗಿ ಅದನ್ನ ಮುಗಿಸಿದ್ದಾರೆ, ಯಾವ ಆಡಂಬರ ಇಲ್ಲ. ಅಥವಾ ನಾವ್ ಯಾವ್ದಾದ್ರು ಒಂದು ಕಾಂಪ್ಲಿಕೇಟೆಡ್ ವಿಷಯ ಹೇಳ್ಬೇಕು ಅಂದ್ರೆ ಓ ಇದನ್ನ ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡಿದ್ರೆ ಜನರಿಗೆ ತಲುಪ್ಬೋದು ಅನ್ನೋದಿರುತ್ತೆ. ಆದ್ರೆ I have seen Aditya for a very long time, and ನಾನು ಎವಿಡೆನ್ಸ್ ಅಲ್ಲಿ ನಾನ್ ಫಾರೆನ್ಸಿಕ್ ಆಫೀಸರ್ ಮಾಡಿದಾಗ he played the second lead. So ಹಾಗಾಗಿ though we didn't meet on set, ನಾವು we had a connection and we kept talking. ನಾವು ಯಾವ್ದಾದ್ರು ಒಂದು ವಿಷಯ, ಸಿನಿಮಾ ಆಗಿರ್ಬೋದು, ಬದುಕಾಗಿರ್ಬೋದು, ಈ ತರ ಮಾತಾಡ್ತಾನೆ ಇರ್ತಾ ಇದ್ವಿ. ಹಾಗಾಗಿ ಆ ಬದುಕನ್ನ ತುಂಬಾ ಸರಳವಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಸೊ ಹಾರ್ಟಿಯೆಸ್ಟ್ ಕಂಗ್ರ್ಯಾಚುಲೇಷನ್ಸ್ ಇಡೀ ಟೀಮ್ಗೆ. And I am very happy. ನನಗೆ ಈ ಒಂದು ಫಿಲ್ಮ್ ಅಲ್ಲಿ ಒಂದು ಸಣ್ಣ ಪಾತ್ರ, ಯಾವುದೇ ಪಾತ್ರ ಸಣ್ಣದು ದೊಡ್ಡದು ಅಂತ ಇರಲ್ಲ, ಪಾತ್ರಕ್ಕೆ ಯಾವತ್ತು ನಾವದಕ್ಕೆ ಎಷ್ಟು ಜೀವ ತುಂಬ್ತೀವಿ ಅನ್ನೋದು ನಮ್ಮ ಮೇಲಿರುತ್ತೆ. ಹಾಗಾಗಿ ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ ತುಂಬಾ thank you. And ಈಗ ಈ ಸಿನಿಮಾ ನಿಮ್ಮ ಮುಂದೆ ಇದೆ. ಸೊ ನೀವ್ ಅದನ್ನ ಹೇಗೆ ಜನರಿಗೆ ತಲುಪಿಸ್ತೀರಾ ಅಥವಾ ನೀವ್ ಅದನ್ನ ಹೇಗೆ ಜನರಿಗೆ ಹೇಳ್ತೀರಾ ಅನ್ನೋದು ನಿಮ್ಮ ಮೇಲೆ. ದಯವಿಟ್ಟು ಸಿನಿಮಾನ ಪ್ರೋತ್ಸಾಹಿಸಿ. ಈ ನಡುವೆ ಸಾಕಷ್ಟು ಒಂದು ತಿಂಗಳಲ್ಲಿ ಸಾಕಷ್ಟು ಚಿತ್ರಗಳು ರಿಲೀಸ್ ಆಗುತ್ತೆ. ಆದ್ರೆ ಅದನ್ನ ಮೀರಿ ನಾವು ಹೆಂಗೆ ನಿಲ್ಲಬಹುದು ಅನ್ನೋದನ್ನ ಈ ಸಿನಿಮಾನ ನೋಡಿದವ್ರು ಮಾತ್ರ ತಿಳ್ಕೊಳ್ಬಲ್ರು. So thank you so much ನಮ್ಮನ್ನ ಸಪೋರ್ಟ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ. ನಮಸ್ಕಾರ.